ಶೇರ್ ಸಡನ್ ಆಗಿ ಕುಸ್ತಿದೆ ಏನಾಯ್ತಪ್ಪ ನೀನ್ ಯಾವ್ದೋ ದೊಡ್ಡ ವ್ಯಕ್ತಿ ಜೊತೆ ಜಗಳ ಮಾಡಿದ್ಯಾ ಅನ್ಸುತ್ತೆ ಅವ್ರು ನಮ್ ಸಾಮ್ರಾಜ್ಯವನ್ನ ತಲೆ ಕೇಳಕ್ ಮಾಡಿದ್ದಾರೆ ನೀನ್ ಈಗ್ಲೇ ಅವ್ರ ಹತ್ರ ಸಾರಿ ಕೇಳು ಇಲ್ಲ ಅಂದ್ರೆ ನಾಳೆ ನಾವು ನಡು ರಸ್ತೆ ನಿಲ್ಬೇಕಾಗುತ್ತೆ ಸರ್ ನೀವು ನಿಜವಾಗ್ಲೂ ಸಾಮ್ರಾಟ್ ಅಷ್ಟು ದೊಡ್ಡ ವ್ಯಕ್ತಿಯಾಗಿದ್ರೆ ಯಾಕೆ ರಾತ್ರಿ ಆಗ್ಲು ಕಷ್ಟಪಟ್ಟು ಡೆಲಿವರಿ ಬಾಯ್ ಕೆಲಸ ಮಾಡ್ತಿದ್ದಾನೆ ಸಾಮ್ರಾಟ್ ಒಬ್ಬ ಅಳಿಯ ಅವನ ಅತ್ತೆ ಅವನನ್ನ ಎಲ್ಲಾ ಕೆಲಸ ಮಾಡೋ ಕೆಲ್ಸ ಒಂಥರ ಟ್ರೀಟ್ ಮಾಡ್ತಿದ್ರು ಸಾಮ್ರಾಟ್ ಕಿಚನ್ ನಿಂದ ಅವಸರವಾಗಿ ಹೊರಗೆ ಹೋಗ್ತಿರೋದನ್ನ ಕಂಡ ಅವನ ಅತ್ತೆ ಶರ್ಮಿಳಾ ಸಾಮ್ರಾಟ್ ನ ಕಾಲೆಳೆದು ಅವಮಾನಿಸೋಕೆ ಹೊಟ್ಲು ಅದ್ ಹೇಗ್ ನೀನು ಹೆಂಡತಿ ದುಡ್ಡಲ್ಲಿ ನಾಚಿಕೆನೆ ಇಲ್ಲದೆ ಕೂತ್ಕೊಂಡು ಬಿಟ್ಟಿ ಊಟ ಮಾಡ್ತಿಯೋ ಕತ್ತೆ ಕಿರುಬಾ ನನ್ ಕಾಲ್ ನೋಯ್ತಿದೆ ಒಂಚೂರು ಒತ್ತು ಅತ್ತೆ ಒಂದು ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ತಿದೀನಿ ಮುಗಿಸ್ಕೊಂಡು ಬಂದ್ ಮಾಡ್ತೀನಿ ಏಯ್ ಏನು ದೊಡ್ಡ ಹೋಟೆಲ್ ಓನರ್ ನ ಮೀಟ್ ಆಗೋಕ್ ತರ ಮಾತಾಡ್ತಿದ್ಯಾ ಊಟ ತಾನೇ ಡೆಲಿವರಿ ಮಾಡೋಕ್ ಹೋಗ್ತಿದ್ಯಾ ಆ ಚಿಲ್ಡ್ರನ್ ದುಡ್ಡನ್ನ ಕೊಡ್ತೀನಿ ಒಬ್ಳೆ ಕಿರ್ಚಾಡೋಕೆ ನನ್ಗಿನ್ ಗ್ರಾಚಾರನಾ ಈ ಮನೇಲಿ ನನ್ ಗಂಟ್ಲು ಹೋಗ್ತಿದೆ ಅಂದ್ರೆ ಅದಕ್ಕೆ ಕಾರಣ ನಿನ್ ಗಂಡನೇ ನಿನ್ನ ತಾತ ನಿನ್ನ ಕಟ್ಟಿ ನಿನ್ನ ಜೀವನನೇ ಹಾಳ್ ಮಾಡಿದ್ರು ನಾನೊಂದ್ ವಿಷಯ ಹೇಳ ಈಗ್ಲೇ ಇವನನ್ನ ಮನೆಯಿಂದ ಒದ್ದು ಹೊರಗ್ ಹಾಕು ಯಾವ್ದಕ್ಕೂ ಲಾಯಕ್ ಇಲ್ದವನು ಸಾಮ್ರಾಟ್ ಅವ್ರು ಹೇಳಿದ್ದನ್ನ ಮಾಡಿ ಹೋಗ್ಬಾರ್ದ ಸಾಮ್ರಾಟ್ ಇಲ್ಲ ಸಾನ್ಯಾ ನಾನೊಂದು ಇಂಪಾರ್ಟೆಂಟ್ ವಿಷಯಕ್ಕೆ ಹೋಗ್ತಿದ್ದೀನಿ ಹೋಗ್ ಬಂದ್ ಮಾಡ್ತೀನಿ ಅಂತ ಹೇಳಿ ಸಾಮ್ರಾಟ್ ವೇಗವಾಗಿ ಹೊರಟೋದ ಅದನ್ನ ನೋಡಿದ ಶರ್ಮಿಳ ಕೋಪ ಮುಗಿಲು ಮುಟ್ಟಿತು ಹಿಂತಿರು ಬರ್ಲಿ ಈ ನಾಯಿ ಪಾಠ ಕಲಿಸ್ತೀನಿ ಈ ಬಿಕಾರಿ ನಾಯಿನ ನಾನು ಮನೆಯಿಂದ ಹೊರಗೆ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಶರ್ಮಿಳಾನೇ ಅಲ್ಲ ತನ್ನ ಒದ್ದು ಓಡಿಸೋಕೆ ಕಾದಿರೋ ತನ್ನ ಅತ್ತೆಯನ್ನ ಸಾಮ್ರಾಟ್ ಹೇಗೆ ಎದುರಿಸ್ತಾನೆ ಅತ್ತೆಯಿಂದ ಮುಂದೆ ಅಂದು ರಾತ್ರಿ ಸಾಮ್ರಾಟ್ ಬೆಂಗಳೂರಿನ ಅತಿ ದೊಡ್ಡ ಹೋಟೆಲ್ ಸಫೈರ್ಗೆ ಬಂದ ಆದ್ರೆ ಬಂದಿದ್ಯಾ ನಿನ್ನೆಲ್ಲ ಯಾರ ಒಳಗ್ ಬಿಟ್ರೋ ಮೊದಲು ನಾನು ಹೇಳೋದನ್ನ ಸರಿ ಕೇಳಿಸ್ಕೊಳ್ಳಿ ಈ ಹೋಟೆಲ್ ಅಕ್ರಮ ಸರ್ನ ಮೀಟ್ ಆಗೋದಕ್ಕಂತ ಬಂದಿದ್ದೀನಿ ದಯವಿಟ್ಟು ಒಳಗ್ ಬಿಡಿ ನನ್ನ ಸಾಮ್ರಾಟ್ ಹಾಕಿದ್ದ ಹಳೆ ಶರ್ಟ್ ಕಿತ್ತೋಗಿರೋ ಚಪ್ಪಲ್ ಎಲ್ಲವನ್ನ ಮೇಲಿಂದ ಕೆಳಗೆ ನೋಡಿದ ಸೆಕ್ಯೂರಿಟಿ ನೀನು ಅಕ್ರಮ್ ಸರ್ನ ಮೀಟ್ ಆಗಕ್ಕೆ ಬಂದಿದ್ಯಾ ನಿನಗೆ ಬಾತ್ರೂಮ್ ತೊಳೆಯೋಕೆ ಯೋಗ್ಯತೆ ಇಲ್ಲ ನೀನು ನೋಡಿದ್ರೆ ಗೊತ್ತಾಗುತ್ತೆ ನಡಿಯೋ ಅವ್ರಿಗೆ ಸರ್ ನಾನೊಂದು ಇಂಪಾರ್ಟೆಂಟ್ ವಿಷಯಕ್ಕಾಗಿ ಅವನ ಮೀಟ್ ಆಗ್ಬೇಕು ದಯವಿಟ್ಟು ನಾನು ಒಳಗ್ ಬಿಡಿ ಸರ್ ಪ್ಲೀಸ್ ಅವನು ಮಾತಾಡ್ತಿದ್ರೆ ಅದನ್ನ ಸಹಿಸೋಕಾಗದೆ ಸಾಮ್ರಾಟ್ ಒಳಗ ಹೋಗಿ ಟ್ರೈ ಮಾಡಿದಾಗ ಏನ್ ಮಾಡ್ತಾ ಇದ್ರಿ ಗಾರ್ಡ್ಸ್ ಅವನನ್ನ ಒದ್ದು ಬಿಡಿ ನಾನು ಹೋಗೋಕೆ ನೋಡ್ತಿದ್ದಾಗ ಬಿಡಿ ಸರ್ ಸಾಮ್ರಾಟ್ನ ಎಕ್ಸ್ ಗರ್ಲ್ ಫ್ರೆಂಡ್ ವೈಭವಿ ಹಾಗೂ ಅವಳ ನ್ಯೂ ಬಾಯ್ ಫ್ರೆಂಡ್ ಜಗನ್ ಬಂದ್ರು ಸೆಕ್ಯೂರಿಟಿ ಈ ರೀತಿ ಬಿಕಾರಿಗೆಲ್ಲ ನೀವು ಹೊರಗ್ ತಾನೆ ಊಟ ಹಾಕೋದು ಪಾಪ ಹಸಿವಾಗ್ತಿದೆ ಅಂತ ಒಳಗ್ ಬಂದಿರ್ಬೇಕು ನಾವು ಒಳಗ್ ತಿಂದಿದ್ರಲ್ಲಿ ಅಲ್ಪ ಸ್ವಲ್ಪ ಉಳಿದಿದೆ ಅದ್ನ ಕೊಡಿ ಅವನಿಗೆ ಊಟ ಮಾಡ್ಕೊಂಡು ಹೋಗ್ಲಿ ವೈಭವಿನ ಕೊಲ್ಲವಷ್ಟು ಸಿಟ್ಟು ಸಾಮ್ರಾಟ್ಗೆ ಬಂದ್ರು ಅಕ್ರಮ್ ಮೀಟ್ ಆಗೋಕೆ ಅದನ್ನೆಲ್ಲ ಸಹಿಸಿಕೊಂಡ ನಂಗೆ ನಂಬಕಾಗ್ತಿಲ್ಲ ಬೇಬ್ ಇಂತ ಬಿಕಾರಿ ನಿನ್ನ ಎಕ್ಸ್ ಬಾಯ್ ಫ್ರೆಂಡ್ ಅಂತ ಜಗನ್ ಆಡಿದ ಮಾತು ಸಾಮ್ರಾಟ್ ಮನ್ಸಲ್ಲಿ ಜ್ವಾಲಾಮುಖಿ ಸ್ಫೋಟವಾಗುವಂತೆ ಮಾಡಿತು ಸಾಮ್ರಾಟ್ ಒಂದು ಹೆಜ್ಜೆ ಮುಂದಿಡುತ್ತಿದ್ದಂತೆ ಹೋಟೆಲ್ ಗೇಟ್ ಬಳಿ ಐಷಾರಾಮಿ ಕಾರ್ ಬಂದು ಆ ಕಾರ್ ಬಂದ ತಕ್ಷಣ ಹೋಟೆಲ್ ನಲ್ಲಿದ್ದ ಎಲ್ಲಾ ಗಾರ್ಡ್ ಗಳು ಅಲ್ಲಿ ಜಬಾಯಿಸಿದ್ರು ಹೋಟೆಲ್ ಓನರ್ ಅಕ್ರಮ್ ಆ ಐಷಾರಾಮಿ ಕಾರ್ ನಿಂದ ಹೇಳಿದ್ದ ಹೋಟೆಲ್ ಒಳಗೆ ಹೊರಟ ಅಕ್ರಮ್ ಕಣ್ಣು ಅಲ್ಲಿ ನೆರೆದಿದ್ದ ಜನರ ಮೇಲೆ ಬಿತ್ತು ಅದರ ಬಗ್ಗೆ ಸೆಕ್ಯೂರಿಟಿ ಹತ್ರ ಕೇಳಿದಾಗ ಮರ್ಯಾದೆಯಿಂದ ಹೇಳ್ತಿದ್ದೀನಿ ಸರ್ ನಿಮ್ಮನ್ ಮೀಟ್ ಆಗ್ಬೇಕಂತ ಕ್ಲಿಯರ್ ಮಾಡ್ತೀನಿ ಸರ್ ನಾನು ಎಷ್ಟು ಸಲ ಹೇಳಿದ್ದೀನಿ ಈ ರೀತಿ ನನ್ನ ಹೇಳ್ಕೊಂಡು ಬರೋರ್ನೆಲ್ಲ ಒಳಗ್ ಬಿಡ್ತೀರಾ ಇಡ್ದು ಹೊರಗಾಕೆ ಬಿಡಿಯಣ ಅಕ್ರಮ್ ಮಾತನ್ನ ಕೇಳಿ ಆ ಸೆಕ್ಯೂರಿಟಿ ಗಾರ್ಡ್ಸ್ ಸಾಮ್ರಾಟ್ ಅನ್ನ ಹೇಳ್ಕೊಂಡು ಹೋಗ್ತಿದ್ರೆ ಅಕ್ರಮ್ ಕಣ್ಣು ಸಾಮ್ರಾಟ್ ಕೈಯಲ್ಲಿದ್ದ ಉಂಗುರದ ಮೇಲೆ ಬಿತ್ತು ಟೈಗರ್ ಸೆಕ್ಯೂರಿಟಿ ಸೆಕ್ಯೂರಿಟಿ ಕೈ ತಗಿರಿ ಅವ್ರ ಮೇಲಿಂದ ಟೈಗರ್ ನನ್ನ ಕ್ಷಮಿಸ್ಬಿಡಿ ಅದಾದ ಮೇಲೆ ಅಲ್ಲಿ ನಡೆದ ಇನ್ಸಿಡೆಂಟ್ ಅಲ್ಲಿದ್ದ ಎಲ್ಲರನ್ನ ಬೆಚ್ಚಿ ಬೀಳಿಸ್ತು ಉಂಗುರವನ್ನ ನೋಡಿ ಸಾಮ್ರಾಟ್ ಮುಂದೆ ಮಂಡಿಯೂರಿ ಕೂತ ಕೋಟ್ಯಾಧಿಪತಿ ಅಕ್ರಮ್ ಟೈಗರ್ ನೀವಾ ನಾನು ನಿಮ್ಮನ್ನ ಸರಿಯಾಗಿ ಗುರುತಿಸ್ಲಿಲ್ಲ ಟೈಗರ್ ಸಿಟಿಯ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಸಾಮ್ರಾಟ್ ಕಾಲಿಗೆ ಯಾಕೆ ಇಲ್ಲಿ ನಡೆದಕ್ಕೆಲ್ಲ ನನ್ನ ಕ್ಷಮಿಸ್ಬಿಡಿ ಟೈಗರ್ ಸಾಮ್ರಾಟ್ ಉಂಗುರದ ಹಿಂದಿನ ರಹಸ್ಯವೇನು ಆ ರಹಸ್ಯ ಎಲ್ಲರ ಮುಂದೆ ಬಯಲಾಗುತ್ತಾ ಮರುದಿನ ಸಾಮ್ರಾಟ್ ಸಾನ್ಯಾಗೆ ಊಟ ಕೊಡಲು ಅವಳ ಆಫೀಸ್ ಗೆ ಹೋದಾಗ ಆಫೀಸ್ ತುಂಬಾ ಕೋಲಾಹಲ ಎಬ್ಬಿತ್ತು ಅದೇ ಸಮಯಕ್ಕೆ ಎಂಟ್ರೆನ್ಸ್ ನಲ್ಲಿದ್ದ ಟಿವಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಪ್ರಸಾರವಾಗ್ತಿತ್ತು ಬಿಸ್ನೆಸ್ ನ್ಯೂಸ್ ಗೌರ್ಮೆಂಟ್ ಟೆಂಡರ್ ಸಿಕ್ಕ ನಂತರವೂ ಹಣದ ಕೊರತೆಯಿಂದಾಗಿ ಕೆಲಸ ಪ್ರಾರಂಭಿಸದ ಸಾನಿಯಾ ಇಂಡಸ್ಟ್ರೀಸ್ ವಿರುದ್ಧ ಆರೋಪಗಳು ಹೆಚ್ಚುತ್ತಿವೆ ಒಂದು ಅಥವಾ ಎರಡು ದಿನಗಳಲ್ಲಿ ಕೆಲಸ ಪ್ರಾರಂಭಿಸದಿದ್ದರೆ ಕಂಪನಿ ದಿವಾಳಿಯಾಗಬಹುದು ಅಂತ ಕಂಪನಿಗೆ ಇನ್ವೆಸ್ಟ್ ಮಾಡಿದ ಇನ್ವೆಸ್ಟರ್ಸ್ ಕಂಪನಿ ಮೇಲೆ ಪ್ರೆಷರ್ ಹಾಕುತ್ತಿದ್ದಾರೆ ಈ ರೀತಿ ಹೋದ್ರೆ ಕಂಪನಿ ದಿವಾಳಿಯಾಗುತ್ತೆ ಅಷ್ಟೊಂದು ಟೈಮ್ ಇಲ್ಲ ವಿ ಆರ್ ಇನ್ ಬಿಗ್ ಡೇಂಜರ್ ಎಸ್ ಕೆ ಕಾಪಾಡಬೇಕು ಗೈಸ್ ಚಿರಾಗ್ ಸ್ನೇಹಿತ ಹಾಗೂ ಬಿಸ್ನೆಸ್ ಪಾರ್ಟ್ನರ್ ತನ್ನ ತಾತ ಶ್ರೀಕಂಠ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ಲು ಅದರ ನಂತರ ಪಾರ್ಟ್ನರ್ ಆಗಿ ಬಂದ ಅವಳ ಸ್ನೇಹಿತ ಚಿರಾಗ್ ಅವಳ ಜೀವನ ಸಂಗಾತಿಯಾಗಲು ಬಯಸಿದ್ದ ಆದರೆ ಅದಕ್ಕೂ ಮೊದಲು ಯಾವುದೋ ನಿಗೂಢ ಕಾರಣಕ್ಕಾಗಿ ಶ್ರೀಕಂಠ ದತ್ತ ಸಾನ್ಯಾಳನ್ನ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ಜೊತೆ ಮದುವೆ ಮಾಡಿಸಿದ್ರು ಸনিয়া ತುಂಬಾ ದುಃಖದಲ್ಲಿ chairs ನಲ್ಲಿ ಕೂತಿದ್ಲು ಅದೇ ಸಮಯಕ್ಕೆ ಅವಳ ಪಕ್ಕ ಕೂತಿದ್ದ ಕಂಪನಿಯ ಫೈನಾನ್ಷಿಯಲ್ ಆಫೀಸರ್ ಮಾರ್ಕೋ ಹೇಳಿದ ಸনিয়া ಟೆಂಡರ್ ಫೈನಲ್ ಮಾಡೋಕೆ ನಮ್ಮ ಹತ್ರ ಇರೋ ಇನ್ವೆಸ್ಟರ್ ಹೆಲ್ಪ್ ಮಾಡೋದಕ್ಕೆ ತಯಾರಿಲ್ಲ ಅಂಡ್ ಬ್ಯಾಲೆನ್ಸ್ ಶೀಟ್ ಆಲ್ಸೋ ಡಸೆಂಟ್ ಲುಕ್ ಗುಡ್ ಇದು ಹೀಗೆ ಮುಂದುವರೆದ್ರೆ ನಮ್ಮ ಕಂಪನಿ ದಿವಾಳಿ ಆಗೋದ್ರಿಂದ ಯಾರು ತಡೆಯೋಕ ಆಗಲ್ಲ ಮಾರ್ಕೋ ಯು ನೋ ವೆರಿ ವೆಲ್ ಈ ಕಂಪನಿಯನ್ನ ಬೆಳಸೋಕೆ ತಾತ ಎಷ್ಟು ಕಷ್ಟಪಟ್ಟಿದಾರ ಅಂತ ನನಗೆ ಮಾತ್ರ ಗೊತ್ತು ಹೇಗೆ ಒಂದೇ ನಿಮಿಷದಲ್ಲಿ ಈ ಕಂಪನಿಯನ್ನ ಬಿಟ್ಬಿಡು ಅಂದ್ರೆ ಬಿಟ್ಬಿಡಕಾಗುತ್ತಾ ಏನ್ ಹೇಳ್ತಿದ್ದೀರಾ ಡೂ ಯು ಅಂಡರ್ಸ್ಟ್ಯಾಂಡ್ ಹಾಗೆಲ್ಲ ಬಿಡೋಕ್ಕಾಗಲ್ಲ ಯಾರಾದ್ರೂ ಏನಾದ್ರೂ ಮಾಡಿ ಸಾನ್ಯ ನಿಮ್ಮ ತಾತ ಒಮ್ಮೆ ಅವರ ಹಳೆಯ ಸ್ಟ್ರಾಂಗ್ ಅಸೋಸಿಯೇಟ್ ಒಬ್ಬರಿಗೆ ಕಾಂಟ್ಯಾಕ್ಟ್ ಕೊಟ್ಟಿದ್ರು ಅವರನ್ನ ಬೇಕಾದ್ರೆ ಇನ್ವೆಸ್ಟ್ ಮಾಡೋಕೆ ಹೇಳೋಣವಾ ಅಯ್ಯೋ ಸರ್ ದಯವಿಟ್ಟು ನಿಮ್ಮ ಹಳೆ ಕಾಲದಿಂದ ಅಪ್ಡೇಟ್ ಆಗಿ ಸ್ವಲ್ಪ ಈ ಕಡೆ ಬನ್ನಿ ಈ ನ್ಯೂಸ್ ಕೇಳಿದ್ಮೇಲೆ ಒಬ್ನು ಕೂಡ ನಮ್ಮ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಲ್ಲ ಮಾರ್ಕೋ ಲೆಟ್ಸ್ ಹಿಯರ್ ಯುವರ್ ಪ್ಲಾನ್ ದೇಸಾಯಿ ಸಾನ್ಯಾ ತಾತ ಶ್ರೀಕಂಠ ದತ್ತರ ಕಾಲದಿಂದಲೇ ಈ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು ದತ್ತರು ಇರುವಾಗ ಕಂಪನಿಯಲ್ಲಿ ತಗೊಳ್ತಿದ್ದ ಪ್ರಮುಖ ನಿರ್ಧಾರಗಳಲ್ಲಿ ಇವರು ದೊಡ್ಡ ಪಾತ್ರವನ್ನ ವಹಿಸುತ್ತಿದ್ರು ಆದ್ರೆ ಈಗ ಅವರು ಹೆಸರಿಗಾಗಿ ಮಾತ್ರ ಕಂಪನಿಯಲ್ಲಿ ಅಡ್ವೈಸರ್ ಆಗಿ ಕೆಲಸ ಮಾಡ್ತಿದ್ದಾರೆ ಗುಡ್ ಮಾರ್ನಿಂಗ್ ಮಿಸಸ್ ಲೋಬೋ ಹ್ಯಾವ್ ಅ ಬ್ರೈಟ್ ಅಂಡ್ ಬ್ಯೂಟಿಫುಲ್ ಮಂಡೆ ಮಾತಾಡದೆ ಸುಮ್ನೆ ಏನ್ ಮಿಸಸ್ ಲೋಬೋ ಇವತ್ತು ಆಫೀಸ್ ಫುಲ್ ಕೋಲಾಹಲ ಇದ್ದಂಗಿದೆ ನೀನ್ ಯಾವತ್ತು ಕೆಲಸದವ್ರ ಥರ ಮನೆ ಕೆಲಸ ಮಾಡ್ಕೊಂಡೇ ಇರ್ತೀಯಾ ನ್ಯೂಸ್ ಎಲ್ಲ ನೋಡ್ತೀಯಾ ಇಲ್ವಾ ಇಷ್ಟು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಮನೆ ಅಳಿಯ ನೀನು ಬಿಸ್ನೆಸ್ ಬಗ್ಗೆ ಚೂರಾದ್ರೂ ಯೋಚನೆ ಮಾಡ್ತೀಯಾ ನಾನು ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳೋ ಹಾಗೆ ನಡೀತು ಸ್ವಲ್ಪ ಕಣ್ಬಿಟ್ಟು ಟಿ ವಿ ನೋಡು ಕಂಪನಿ ನಡೆಸೋಕೆ ಬೇಕಾಗಿರೋಷ್ಟು ದುಡ್ಡು ಇಲ್ಲದೆ ಇರೋದ್ರಿಂದ ಅದು ದಿವಾಳಿಯಾಗಿದೆ ಅಂತ ಕೋರ್ಟ್ನಲ್ಲಿ ನಲ್ಲಿ ಅಫಿಡೇವಿಟ್ ಸಲ್ಲಿಸೋಕೆ ಗವರ್ನಮೆಂಟ್ ಎಸ್ ಕೆ ಇಂಡಸ್ಟ್ರೀಸ್ಗೆ ನೋಟಿಸ್ ಕಳಿಸಿದೆ ಅದರಿಂದ ಇವತ್ತೇ ಕಂಪನಿಯ ಕೊನೆಯ ದಿನವಾಗಿರಬಹುದು ಅಂತ ಎಂಪ್ಲಾಯೀಸ್ ಗಾಬರಿಯಾಗಿದ್ದಾರೆ ಹಾ ಈಗಲೇ ಬರ್ತೀನಿ ನನ್ನ ಹತ್ರನೇ ಇದೆ ಫೈಲ್ಸ್ ಈಗಲೇ ತಂದು ಕೊಡ್ತೀನಿ ಮಾಡ್ಬೇಡ ನಾನೀಗ ಸಾನಿಯಾ ಮೇಡಮ್ಗೆ ಫೈಲ್ಸ್ ಕೊಡೋದಕ್ಕೆ ಕಾನ್ಫರೆನ್ಸ್ ರೂಮ್ಗೆ ಹೋಗಬೇಕು ನೀನ್ ಲಂಚ್ ಬ್ಯಾಗ್ನ ಇಲ್ಲೇ ಇಟ್ಟು ಹೋಗು ಹಾಟ್ ಸಾಮ್ರಾಟ್ ಪರ್ಮಿಷನ್ ಇಲ್ಲದೆ ಒಳ ಬಂದಿದ್ದನ್ನ ಕಂಡ ಅಲ್ಲಿದ್ದವರೆಲ್ಲ ಶಾಕ್ ಆದ್ರು ಅದು ಅಲ್ಲದೆ ಸಾಮ್ರಾಟ್ ಮನೆ ಅಳಿಯನಾಗಿರೋದು ಎಲ್ರಿಗೂ ಗೊತ್ತಿತ್ತು ನಿನ್ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ಸಾಮ್ರಾಟ್ ಗೆಟ್ ಔಟ್ ಈ ರೀತಿ ಒಂಚೂರು ಡೀಸೆನ್ಸಿ ಇಲ್ಲದೆ ಒಳಗ್ ನುಗ್ತಿಯಾ ಚೇ ಇರೋ ಟೆನ್ಷನ್ ಸಾಲ್ದು ಅಂತ ನೀನ್ ಬೇರೆ ಹೊರಗೋಗು ಸಾನ್ಯ ನಾನು ಈ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ನನ್ನ ಹತ್ರ ಒಂದು ಐಡಿಯಾ ಇದೆ ನಂಗೋಸ್ಕರ ಒಂದು ಫೈವ್ ಮಿನಿಟ್ಸ್ ಕೊಡು ಹೇ ಏನ್ ನಡೀತಾ ಇದೆ ಇಲ್ಲಿ ಮನೇಲಿ ಕಸ ಗುಡ್ಸೋರೆಲ್ಲ ನಮಗೆ ಬಿಸ್ನೆಸ್ ಹೇಳ್ಕೊಡಕ್ ಬರ್ತಿದ್ದಾರೆ ಅಲ್ಲ ಗೊತ್ತಿಲ್ಲದ ಕೇಳ್ತಿದ್ದೀನಿ ನಿಂಗೆ ಏನೋ ಗೊತ್ತೋ ಬಿಸ್ನೆಸ್ ಬಗ್ಗೆ ಬಿಸ್ನೆಸ್ನ ಹಂಗೆ ಅರ್ದು ಕುಡ್ದಿರೋ ನೀನು ಐಡಿಯಾ ಕೊಡೋಕೆ ಬಂದ್ಬಿಟ್ಟ ಏನು ಗೊತ್ತೋ ಬಿಸ್ನೆಸ್ ಬಗ್ಗೆ ಎಷ್ಟು ಧೈರ್ಯನು ನಿನಗೆ ಹೌದು ನೀನು ಡೆಲಿವರಿ ಬಾಯ್ ತಾನೆ ಡೆಲಿವರಿ ಬಾಯ್ ಅಂದ ಮೇಲೆ ಊಟ ಕೊಟ್ಟು ಹೋಗೋ ಕೆಲಸ ಮಾತ್ರ ಮಾಡು ಅದಷ್ಟೇ ನಿನ್ನ ಕೆಲಸ ಈ ಬಿಸ್ನೆಸ್ಗೆ ಐಡಿಯಾ ಕೊಡೋ ಕೆಲಸ ಇಲ್ಲ ಸನ್ಯಾ ಮೊದಲು ಈ ವ್ಯಕ್ತಿನ ಕಂಪನಿಯಿಂದ ಆಚೆ ಹಾಕು ಇವನಿಂದನೇ ಎಲ್ಲ ಪ್ರಾಬ್ಲಮ್ಸ್ ಎಷ್ಟು ಧೈರ್ಯನು ನಿನಗೆ ನೀನನ್ನೆಲ್ಲ ಈ ಆಫೀಸ್ ಗೇಟ್ ಒಳಗೆ ಬಿಟ್ಟಿದೆ ತಪ್ಪು ಸಂಡ್ಯ ನಂಗೊಂದು ಫೈವ್ ಮಿನಿಟ್ಸ್ ಕೊಡು ಹೇ ಸೆಕ್ಯೂರಿಟಿ ಈ ವ್ಯಕ್ತಿನ ಹೊರಗಾಕಿ ಸಾರ್ ಹೈ ಹೇ ಬಡ ಹೇ ಬಾರೋ ಮಾರೋ ಬಿಡು ಏ ಬಾರೋ ಕೈ ಬಿಡು ಆ ಸಮಯದಲ್ಲಿ ಅಲ್ಲಿಗೆ ಬಂದ ಮಿಸ್ಸಸ್ ಲೋಬೋ ಚಿರಾಗ್ ಬಳಿ ರಿಕ್ವೆಸ್ಟ್ ಮಾಡಿ ಮಾತಾಡಿದ್ಲು ಸರ್ ಪ್ಲೀಸ್ ಲ್ಯಾಕ್ಸ್ ಸರ್ ಐ ನಿ ಟೇ ಕೇರ್ ಆಫ್ ದಿಸ್ ಮ್ಯಾಟರ್ ಯು ಕ್ಯಾನ್ ಗೋ ಇನ್ಸೈಟ್ ಫಾರ್ ದ ಮೀಟಿಂಗ್ ಸರ್ ನಾನು ಹೇಳಿರೋ ಫೈಲ್ಸ್ ತಂದ್ಯಾ ಎಸ್ ಕೊಡು ನಾನು ವಾಪಸ್ ಬರುವಾಗ ಇವನು ಇಲ್ಲಿ ಇರಬಾರ್ದು ಚಿರಾಗ್ ಕೋಪದಲ್ಲಿ ಕಾನ್ಫರೆನ್ಸ್ ರೂಮ್ ಗೆ ಹೋದಾಗ ಲೇವ್ ಹೆಮ್ ಇವ್ರು ಯಾರು ಗೊತ್ತಾ ಇವರು ಕಳ್ಳ ಅಲ್ಲ ನಿಮ್ ಸಾನಿಯಾ ಮೇಡಮ್ ಹಸ್ಬೆಂಡ್ ನಿಮಗೆಲ್ಲ ಮರ್ತ ಹೋಯ್ತಾ ಗೆಟ್ ಔಟ್ ಸಾರಿ ಮೇಡಮ್ ಥ್ಯಾಂಕ್ ಯು ಲೋಬೋ ನಿಮ್ಮಿಂದ ಸಿಗೋ ಪ್ರೀತಿ ಸಾನಿಯಾ ಮತ್ತೆ ಅವಳ ತಾಯಿಂದ ಒಂದ್ ಚೂರಾದ್ರೂ ಸಿಕ್ಕಿದ್ರೆ ಚೆನ್ನಾಗಿರ್ತಾ ನೀನ್ ಯಾಕೆ ಹೇಗಿದ್ಯಾ ಸಾಮ್ರಾಟ್ ಯು ಕಮ್ ವಿತ್ ಮೀ ರೈಟ್ ನಾವು ಮಿಸಸ್ ಲೋಬೋ ಸಾಮ್ರಾಟ್ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ ನೀನ್ ಡೆಲಿವರಿ ಬಾಯ್ ಕೆಲಸ ಮಾಡಿಕೊಂಡು ಮನೆ ಅಳಿಯನಾಗಿದ್ಯಾ ನೀನ್ ಹೇಗೆ ಇಷ್ಟು ದೊಡ್ಡ ಕ್ರೈಸಿಸ್ ಇಂದ ಕಾಪಾಡ್ತೀಯಾ ಹೇಗೆ ಅಂತ ನಂಗೆ ಗೊತ್ತಿಲ್ಲ ಲೋಬೋ ಆದರೆ ಈ ಕಂಪನಿಯನ್ನ ಹೇಗಾದರೂ ಉಳಿಸ್ಬೇಕು ಎಲ್ಲರೂ ನನ್ನ ಅಗನಷ್ಟಿದ್ದಾಗ ತಾತ ಶ್ರೀಕಂಠದತ್ರ ನನ್ನ ಮದುವೆನ ಸಾನೆ ಜೊತೆ ಮಾಡಿಸಿದ್ರು ಅಂತ ಒಳ್ಳೆ ವ್ಯಕ್ತಿ ಕಟ್ಟಿರೋ ಈ ಕಂಪ್ನಿಯನ್ನ ನಾನು ದಿವಾಳಿ ಆಗೋದಕ್ಕೆ ಬಿಡಲ್ಲ ಅದೆಲ್ಲ ಸರಿ ಸಾಮ್ರಾಟ್ ಆದರೆ ನಿನ್ನಿಂದ ಅಂಥದ್ದೇನು ಮಾಡೋಕ್ಕಾಗತ್ತೆ ಲೋಬ ಪ್ಲೀಸ್ ನನಗೀಗ್ಲೇ ಈ ಕಂಪನಿ ಇನ್ವೆಸ್ಟರ್ಸ್ ನ ಡೀಟೇಲ್ಸ್ ಬೇಕು ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು ಏನ್ ಸಾಮ್ರಾಟ್ ಕಾಮಿಡಿ ಮಾಡ್ತಿದ್ಯಾ ಇಲ್ಲಿ ಏನ್ ನಡೀತಿದೆ ಅಂತ ನೀನು ನೋಡ್ತಾ ಇದೆಯಾ ಅಲ್ವಾ ನೀನು ಕೇಳ್ತಾ ಇರೋ ಫೈಲ್ಸ್ ಎಲ್ಲ ಕಾನ್ಫರೆನ್ಸ್ ರೂಮ್ ನಲ್ಲಿ ಇದೆ ನಾನೇ ಬಯಸಿದ್ರು ಒಳಗ್ ಹೋಗಕ್ ಆಗಲ್ಲ ಏನ್ ಸಾಮ್ರಾಟ್ ಸರಿ ನಾನು ಹೊಡ್ತೀನಿ ನೀನ್ ಕೆಲಸ ನೋಡ್ಕೋ ಇಲ್ಲಿ ಕೇಳು ನಮ್ಮಿಂದ ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಆಗಲ್ಲ ಹ್ಮ್ ಸಮ್ರಾಟ್ ನಿನ್ ಫೀಲಿಂಗ್ಸ್ ನನಗ್ ಅರ್ಥ ಆಗುತ್ತೆ ಬಟ್ ದಿಸ್ ಸಿಚುಯೇಷನ್ ಇಸ್ ಬಿಯಾಂಡ್ ಅವರ್ ಲಿಮಿಟ್ ನಿಂಗ್ ಹೆಲ್ಪ್ ಮಾಡೋಕೆ ಇಲ್ಲಿ ಯಾರು ಇಲ್ಲ ಆದ್ರೆ ಒಬ್ರಿದ್ದಾರೆ ಅವ್ರ ಮನ್ಸ್ ಮಾಡಿದ್ರೆ ಖಂಡಿತ ನಿಂಗ್ ಹೆಲ್ಪ್ ಮಾಡ್ತಾರೆ ಯಾರು ಮೇಡಮ್ ಅದು ದೇಸಾಯಿ ಸರ್ ಅವರು ಸಾನ್ಯಾ ತಾತ ಶ್ರೀಕಂಠರಿಗೆ ತುಂಬಾ ಕ್ಲೋಸ್ ದೇಸಾಯಿ ಸರ್ ಇಸ್ ಅ ಚೈನ್ ಸ್ಮೋಕರ್ ಅವರು ಗಂಟೆಗೊಮ್ಮೆ ಸಿಗರೆಟ್ ಸೇದೋಕೆ ಹೊರಗ್ ಬರ್ತಾರೆ ನೀನ್ ಇಲ್ಲೇ ವೆಯ್ಟ್ ಮಾಡಿದ್ರೆ ಅವ್ರ ಹತ್ರ ಮಾತಾಡಿ ಖಂಡಿತ ಕನ್ವಿನ್ಸ್ ಮಾಡಬಹುದು ಐ ಆಮ್ ವೆರಿ ಶ್ಯೂರ್ ಅವರು ಖಂಡಿತ ಹೆಲ್ಪ್ ಟೈಮ್ ಸಾಮ್ರಾಟ್ ಈಗ ನಾನು ಹೊರಡುತ್ತೀನಿ ನಮಸ್ಕಾರ ಮಂತ್ರಿಗಳೇ ಹೇಗಿದ್ದೀರಾ ಓ ಸಾಮ್ರಾಟ್ ಸರ್ ನೀವೇ ನನಗೆ ಕಾಲ್ ಮಾಡಿದ್ದೀರಾ ನೀವು ನನಗೆ ಕಾಲ್ ಮಾಡಿರೋದಕ್ಕೆ ನಾನು ಪುಣ್ಯ ಮಾಡಿರಬೇಕು ಸರ್ ಆ ಥರ ಏನೂ ಇಲ್ಲ ಸರ್ ನೀವು ಬೇರೆ ನನಗೊಂದು ಸಣ್ಣ ಕೆಲಸ ಆಗಬೇಕಿತ್ತು ಸರ್ ಹೆಲ್ಪ್ ಮಾಡ್ತೀರಾ ಏನ್ ಮಾಡಬೇಕು ಹೇಳಿ ಒಬ್ಬ ಮಾಮೂಲಿ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ಗೆ ಮಿನಿಸ್ಟರ್ ಹೇಗೆ ಗೊತ್ತು ಸಚಿವರು ಸಾಮ್ರಾಟ್ ಜೊತೆ ತನಗೆ ತುಂಬಾ ಪರಿಚಿತ ವ್ಯಕ್ತಿಯೊಂದಿಗೆ ಮಾತನಾಡುತ್ತಿರುವಂತೆ ಯಾಕೆ ಮಾತಾಡ್ತಾರೆ ಅಷ್ಟು ದೊಡ್ಡ ವಿಷಯ ಏನಲ್ಲ ಸರ್ ನಿಮ್ಮಿಂದ ಈಸಿಯಾಗಿ ಮಾಡ್ಬೋದು ಹಾ ಮಿನಿಷ್ಟ ಸರ್ ನಾನೊಂದು ಹತ್ತು ನಿಮಿಷದಲ್ಲಿ ಕಾಲ್ ಮಾಡ್ತೀನಿ ಥ್ಯಾಂಕ್ ಯು ದೇಸಾಯ್ ಸರ್ ಇಂಡಿಯಾದಲ್ಲೇ ನಂಬರ್ ಒನ್ ಪ್ರೈವೇಟ್ ಕಂಪನಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ನಮ್ಮ ಸಾನ್ಯಾ ಇಂಡಸ್ಟ್ರೀಸ್ ಜೊತೆ ಟೈ ಅಪ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಹೇಗಿರುತ್ತೆ ಏನು ಎ ಕೆ ಪ್ರೈವೇಟ್ ಲಿಮಿಟೆಡಾ ಹಗಲ್ ಕನ್ಸ್ ಕಾಣ್ಬೇಡ ಸಮ್ರಾಟ್ ಅವರೆಲ್ಲ ನಮ್ಮನ್ನು ಕನ್ಸಿಡರ್ ಕೂಡ ಮಾಡಲ್ಲ ಸರ್ ನಿಮ್ಮಿಂದ ಆಗಲ್ಲ ಬಟ್ ನನ್ನಿಂದ ಆಗುತ್ತೆ ಎಲ್ ನೋಡಿ ಅದಾದ್ಮೇಲೆ ಸಾಮ್ರಾಟ್ ದೇಸಾಯಿ ಬಳಿ ಒಂದು ವಿಷಯ ಹೇಳಿದ್ದ ಅದನ್ನ ಕೇಳಿದ್ದ ದೇಸಾಯಿ ಮೂಕನಾಗಿ ನಿಂತು ಆಘಾತಕ್ಕೊಳಗಾದ್ರು ತಕ್ಷಣ ದೇಸಾಯಿ ಸಾಮ್ರಾಟ್ ನ ಕೈ ಹಿಡಿದು ಕಾನ್ಫರೆನ್ಸ್ ರೂಮ್ಗೆ ಕರ್ಕೊಂಡೋದ್ರು ನೀನ್ ಇನ್ನು ಹೋಗಿಲ್ವಾ ಚಿರಾಗ್ ಬಿಹೇವ್ ಯೋರ್ ಸೆಲ್ಫ್ ಯಾರೇ ಆಗಿದ್ರು ಮೊದಲು ರೆಸ್ಪೆಕ್ಟ್ ಕೊಡೋದ್ನ ಕಲ್ತ್ಕೋ ಸಾನ್ಯಾ ನಮ್ಮ ಸಾಮ್ರಾಟ್ಗೂ ಒಂದು ಚಾನ್ಸ್ ಕೊಟ್ ನೋಡೋಣ ಗುಡ್ ಪ್ಲಾನ್ ಇಲ್ಲಿ ಎಷ್ಟು ಸೀರಿಯಸ್ ಆಗಿ ಹೋಗ್ತಿದೆ ಒಬ್ಬ ಜೋಕರ್ನ ಕರ್ಕೊಂಡು ಬಂದು ಏನ್ ಕಾಮಿಡಿ ಮಾಡ್ತಿದ್ದೀರಾ ಇದಕ್ಕೆ ನಾನು ಆಗಲೇ ಹೇಳಿದ್ದು ಇಂಥ ನಾಲಯ ಎಲ್ಲ ಕೆಲಸದಿಂದ ಹೊರಗಾಕ್ಬೇಕು ಎಕ್ಸ್ಕ್ಯೂಸ್ ಮಿ ಮೈಂಡ್ ಯುವರ್ ವರ್ಡ್ಸ್ ನಿನ್ನ ವಯಸ್ಸಿಗಿಂತ ಈ ಕಂಪನಿಯಲ್ಲಿ ನಂಗಿರೋ ಎಕ್ಸ್ಪೀರಿಯನ್ಸ್ ಹೆಚ್ಚು ಸಾನ್ಯಾ ನಾನ್ ಸಾಮ್ರಾಟ್ ಹೇಳಿದ್ನ ಕೇಳಿದೆ ಮಾತಿನ ಚಕಮಕಿ ಏನೋ ಯೋಚನೆ ಮಾಡ್ತಿದ್ಲು ತಾತ ಹೇಳಿದ ಮಾತು ಅವಳಿಗೆ ಹೇಳಿದೆನ್ಪಾಯ್ತು ಸಾನ್ಯಾ ಇದೊಂದು ನಾ ನೆನ್ಪಲ್ಲಿಟ್ಕೋ ಖಂಡಿತವಾಗ್ಲು ಸಾಮ್ರಾಟ್ ನಿಂಗೊಬ್ಬ ಒಳ್ಳೆ ಗಂಡನಾಗಿರ್ತಾನೆ ಯಾವತ್ತಾದ್ರೂ ನಿನಗೆ ನಮ್ಮ ಕಂಪನಿಗೆ ಏನಾದ್ರೂ ಸಮಸ್ಯೆ ಎದುರಾದ್ರೆ ಅದ್ನೆಲ್ಲ ಸಾಲ್ವ್ ಮಾಡಿ ನಮ್ಮನ್ನ ಕಾಪಾಡೋದು ನಡೆಯುತ್ತಿರುವ ಜಗಳವನ್ನ ನೋಡಿ ಸಾನ್ಯ ಕೋಪದಿಂದ ಕೂಗಿದ್ಲು ಚಿರಾಗ್ ಈ ಕಂಪನಿ ಓನರ್ ನಾನು ಅನ್ನೋದನ್ನ ಮರಿಬೇಡ ಎಲ್ಲಾ ಡಿಸಿಷನ್ ಮೇಕಿಂಗ್ ಅಥಾರಿಟಿ ನನ್ನ ಹತ್ರ ಇದೆ ಸಾಮ್ರಾಟ್ ಇಲ್ ಕೂತು ನಿನ್ ಪ್ಲಾನ್ ಏನಂತ ಹೇಳು ಸಾನ್ಯ ಚಿರಾಗ್ ಮೇಲೆ ಕೂಗಾಡಿದ್ ನೋಡಿ ಸಾಮ್ರಾಟ್ ಗೆ ಖುಷಿ ಆಯ್ತು ದೇಸಾಯಿ ಸಾಮ್ರಾಟ್ ನ ತಮ್ಮ ಪಕ್ಕದ ಕುರ್ಚಿಲಿ ಕೂರಿಸಿದ್ರು ಸಾನ್ಯಾ ಈ ಫೈನಾನ್ಷಿಯಲ್ ಕ್ರೈಸಿಸ್ನ ನಾನು ರಿಸಾಲ್ವ್ ಮಾಡ್ತೀನಿ ಆದ್ರೆ ಅದಕ್ಕೂ ಮೊದಲು ನನಗೆ ಕಂಪನಿ ಇನ್ವೆಸ್ಟರ್ಸ್ ಲಿಸ್ಟ್ ಶೇರ್ ಹೋಲ್ಡರ್ಸ್ ಪಟ್ಟಿ ಆ್ಯಂಡ್ ಬ್ಯಾಲೆನ್ಸ್ ಶೀಟ್ ನೋಡಬೇಕು ದಿಸ್ ಇಸ್ ಟೂ ಮಚ್ ಗೊತ್ತು ಗುರಿ ಇಲ್ದರವರಿಗೆ ಹೇ ಕಂಪ್ನಿ ಡೀಟೇಲ್ಸ್ ಕೊಡೋಕ್ಕಾಗುತ್ತೆ ಮಾರ್ಕೋ ಲ್ಯಾಪ್ಟಾಪ್ ಪಾಸ್ ಮಾಡಿ ಸಾನಿಯಾ ನೀನು ಯಾಕೆ ಹುಚ್ಚಿನ ಮಾತನ್ನು ಕೇಳ್ತಿದ್ಯಾ ಜಸ್ಟ್ ಪಾಸ್ ದ ಲ್ಯಾಪ್ಟಾಪ್ ಮಾರ್ಕೋ ಆ್ಯಂಡ್ ಚಿರಾಗ್ ವೈ ಡೋಂಟ್ ಯು ಮೈಂಡ್ ಯುವರ್ ಲ್ಯಾಂಗ್ವೇಜ್ ಹಾ ಸಾಮ್ರಾಟ್ ನನ್ನ ಗಂಡ ಅನ್ನೋದು ಮರ್ತೋಯ್ತಾ ಯು ಸ್ಟಾರ್ಟ್ ಈ ಎರಡು ವರ್ಷದಲ್ಲಿ ತನಗಾಗಿ ಜೊತೆ ಫಸ್ಟ್ ಟೈಮ್ ಸ್ಟೇಟ್ಮೆಂಟ್ ಅಲ್ಲಿ ತುಂಬಾ ಇರ್ರೆಗ್ಯುಲಾರಿಟೀಸ್ ಕಾಣ್ತಿದೆ ನಮ್ ಇನ್ವೆಸ್ಟರ್ಸ್ ನಮ್ಮನ್ನ ಬಿಟ್ಟು ಹೋಗ್ತಿರೋ ಪ್ಯಾಟರ್ನ್ಸ್ ಕಾಣಿಸ್ತಿದೆ ಅದ್ ಮಾತ್ರ ಅಲ್ಲದೆ ನಮ್ ಬ್ಯಾಲೆನ್ಸ್ ಶೀಟ್ ನಲ್ಲಿರೋ ಟ್ರಾನ್ಸಾಕ್ಷನ್ ಮೇಲೆ ನನಗ್ಯಾಕೋ ಡೌಟ್ ಇದೆ ಕಟ್ಟ ಕತೆ ಹೇಳು ಕಂಪನಿನ ಹೇಗೆ ಸೇವ್ ಮಾಡ್ತೀಯಾ ಶೇರ್ ಹೋಲ್ಡರ್ಸ್ನ ವಾಪಸ್ ಹೇಗೆ ತರ್ತೀಯಾ ಮಿಸ್ಟರ್ ಸಾಮ್ರಾಟ್ ಸಾನ್ಯಾ ನಾನೊಂದು ಕಂಪನಿಯಲ್ಲಿ ಶೇರ್ಸ್ನ ಬೈಬ್ಯಾಕ್ ಮಾಡೋಣ ಅಂತಿದ್ದೀನಿ ಬ್ರಿಲಿಯಂಟ್ ಐಡಿಯಾ ಏನ್ ತಿಳ್ಕೊಂಡಿದ್ಯಾ ಸಾಮ್ರಾಟ್ ನಾವು ಇದನ್ನೆಲ್ಲ ಡಿಸ್ಕಸ್ ಮಾಡಿಲ್ಲ ಅಂದ್ಕೊಂಡಿದ್ಯಾ ಸಾಮ್ರಾಟ್ ಅಷ್ಟೊಂದು ಫಂಡ್ ನಮ್ಮ ಹತ್ರ ಎಲ್ಲಿದೆ ತನ್ನ ಕಾಲ್ ಮಾಡ್ದ ಅವನು ಫೋನ್ ನಲ್ಲಿ ಮಾತಾಡಿದ್ದನ್ನ ಕೇಳಿ ಸಾನ್ಯ ಮಾತ್ರ ಅಲ್ಲ ಅಲ್ಲಿದ್ದ ಎಲ್ಲರೂ ಬೆಚ್ಚಿ ಬಿದ್ದರು ಚಿರಾಗ್ ಮತ್ತೆ ನೋಡ್ತಿದ್ರು ಯಾ ಮಿಸ್ಟರ್ ಅಕ್ರಮ ಇವಾಗ ನಾನು ಹೇಳ್ತಿರೋ ವಿಷಯನ ಸರಿಯಾಗಿ ಕೇಳಿಸ್ಕೊಳ್ಳಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ಅಕೌಂಟಿಂದ ಎಸ್ ಕೆ ಇಂಡಸ್ಟ್ರೀಸ್ ಅಕೌಂಟ್ಗೆ ಈಗಿಂದ ಈಗಲೇ ಐನೂರು ಕೋಟಿ ಹಣನ ಟ್ರಾನ್ಸ್ಫರ್ ಮಾಡಿ ಅಷ್ಟೇ ಅಲ್ಲದೆ ಎ ಕೆ ಪ್ರೈವೇಟ್ ಲಿಮಿಟೆಡ್ ಮತ್ತೆ ಎಸ್ ಕೆ ಇಂಡಸ್ಟ್ರೀಸ್ ಮರ್ಜ್ ಆಗಿದೆ ಅಂತ ಪಬ್ಲಿಕ್ ಅಲ್ಲಿ ಅನೌನ್ಸ್ ಮಾಡಿ ಅದಕ್ಕಿಂತ ಮುಖ್ಯವಾದ ವಿಷಯ ಅಹುಜಾ ಕಾರ್ಪೊರೇಷನ್ ಅಲ್ಲಿ ಎಷ್ಟೆಲ್ಲ ಶೇರ್ಸ್ ಇದೆಯೋ ಅದನ್ನೆಲ್ಲ ಈಗಲೇ ಎಲ್ಲ ಖರೀದಿ ಮಾಡಿ ಓಕೆ ಐ ವಿಲ್ ಕಾಲ್ ಯು ಬ್ಯಾಕ್ ದೇಸಾಯಿ ಸಾಮ್ರಾಟ್ ಮಾತಾಡಿದ್ದನ್ನು ಕೇಳಿ ಖುಷಿ ಪಟ್ರು ಆದ್ರೆ ಸಾನ್ಯಾ ಸಾಮ್ರಾಟ್ ಕೋಟ್ಯಾಂತ ರೂಪಾಯಿ ವ್ಯವಹಾರದ ಬಗ್ಗೆ ಮಾತಾಡದನ್ನು ನೋಡಿ ಬೆಚ್ಚಿ ಬಿದ್ದಿದ್ಲು ಮನೆ ಅಳಿಯನಾಗಿರೋ ತನ್ನ ಪತಿ ದೊಡ್ಡ ಕಂಪನಿಯ ಸಿಇಒನಂತೆ ಬಿಸಿನೆಸ್ ಡೀಲ್ ಮಾತಾಡಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ನ ಹೇಗೆ ಮರ್ಜ್ ಮಾಡ್ದ ಅಂತ ಗೊಂದಲದಲ್ಲಿದ್ಲು ಸಾಮ್ರಾಟ್ ನಗ್ತಾ ಸಾನಿಯನ ನೋಡ್ದ ಆದ್ರೆ ಅವಳಿಗೆ ಯಾವ ಉತ್ತರನೂ ಕೊಡ್ಲಿಲ್ಲ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ದಿವಾಳಿಯಾದ ಸಾನ್ಯಾ ಇಂಡಸ್ಟ್ರಿಗೆ ಹೇಗೆ ಐನೂರು ಕೋಟಿ ಇನ್ವೆಸ್ಟ್ ಮಾಡೋಕೆ ಹೆಲ್ಪ್ ಮಾಡ್ದ ಕೆಲಸರ ಮನೆ ಅಳಿಯನಾಗಿರೋ ಒಬ್ಬ ಅದು ಹೇಗೆ ಇಂಡಿಯಾದ ಅತಿ ದೊಡ್ಡ ಕಂಪನಿಯನ್ನ ಸಾನ್ಯಾ ಕಂಪನಿ ಜೊತೆ ಮರ್ಜ್ ಮಾಡ್ದ ಸಾನ್ಯಾ ಕಂಪನಿಯ ಈ ಕಂಡೀಷನ್ಗೂ ಗವರ್ಮೆಂಟ್ ಟೆಂಡರ್ ಕೆಲಸ ಶುರು ಮಾಡದೆ ಇರೋದಕ್ಕೂ ಚಿರಾಗ್ ಮತ್ತೆ ಮಾರ್ಕೋ ಕಾರಣರೇ ಮಿನಿಸ್ಟರ್ ಹಾಗೂ ಸಾಮ್ರಾಟ್ ನಡುವಿನ ಸಂಬಂಧದ ಹಿಂದಿನ ರಹಸ್ಯವೇನು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ ಈಗ ನೀವು ಪಾಗೆಡ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಗೆಡ್ ಎಫ್ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ